ಒಂದು ಇದರಲ್ಲಿ ಅಪ್ಪು ಅಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗಿ ಅಷ್ಟೊಂದು ಕ್ಯಾಮ್ರಾ ಮುಂದೆ ಸೈಡಲ್ಲಿ ಹೆಂಗೆಂಗೋ ಆಟಾಡ್ಕೊಂಡು ನನ್ನ ನಕ್ಕೊಂಡು ಮಾತಾಡ್ಕೊಂಡು ಇರ್ತಾ ಇದ್ರು. ಕ್ಯಾಮ್ರಾ ಆನ್ ತುಂಬ ಒಳ್ಳೆ ಹೆಸರು, ನಿಜವಾಗ್ಲೂ ಜೀನಿಯಸ್ ಮೂವಿ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟು ಒಳ್ಳೆ ಮೆಸೇಜ್ಗಳು ಇದೆ ಅಂತ ಈ ಚಿತ್ರದಲ್ಲಿ. ನನಗೂ ಒಂದು ಮುದ್ದಾದ ಪಾತ್ರ ನಮ್ಮ ನಿರ್ದೇಶಕರು ನಾಗಿಣಿ ಭರಣ ಅವರು, ನಮ್ಮ ಪ್ರೊಡ್ಯೂಸರು ಲತಾ ಮೇಡಮು ಕೊಟ್ಟಿದ್ದಾರೆ. ಆ ಕೊಟ್ಟಿರೋ ಪಾತ್ರಕ್ಕೆ ನಾನು ನ್ಯಾಯ ಸಲ್ಲಿಸಿದ್ರೆ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಚಿಲ್ಡ್ರನ್ಸ್ ಫೆಸ್ಟಿವಲ್ ಅವಾರ್ಡ್ ಮಾತ್ರ ಬಂದ್ಬಿಡ್ತು. Thank you so much madams, ಇಬ್ಬರು ಮ್ಯಾಡಮ್ಸ್ಗೂ. ಈ ಚಿಲ್ಡ್ರನ್ಸ್ ಫಿಲ್ಮ್ ಫೆಸ್ಟಿವಲ್ ನನಗೆ ಇಲ್ಲಿ ಬಂದಮೇಲೆ ನನಗೆ ಉಲ್ಲಾಸ್ ಅವ್ರು ಮಾಡ್ತಾ ಇರೋದು ನನಗೆ ನಿಜ ತುಂಬ ಖುಷಿ ಅದಾಗ್ತಾ ಇದೆ. ಏಕೆಂದರೆ ಉಲ್ಲಾಸ್ನ ಕೂಡ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ಅವರ ಸ್ಕೂಲ್ಗೂ ಹೋಗಿ ಬಂದಿದ್ದೀನಿ, ಅವರ ಇದಕ್ಕೆಲ್ಲ ನಿಜವಾಗ್ಲೂ ಅವರು ಅಷ್ಟೊಂದು ಇಷ್ಟೊಂದು ಎನ್ಕರೇಜಿಟಿವ್ ಅಂದರೆ ಅಷ್ಟು ತುಂಬ ಮುಂದಾಲೋಚನೆ ಮಾಡಿ ಇಷ್ಟೊಂದು ಚಿಲ್ಡ್ರನ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನ ಅವರು ನಡೆಸ್ಕೊಡ್ತಾ ಇರೋದು ತುಂಬಾ ಸಂತೋಷ. ಅವ್ರಿಗೆ ತುಂಬ ಒಳ್ಳೆಯದಾಗಬೇಕು. ನನಗೆ ಬೆಟ್ಟದ ಹೂವು ಜ್ಞಾಪಕ ಬರ್ತಾ ಇದೆ. ಪುನೀತ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ ನಾನು. ಅವರು ಅಷ್ಟೇ ತುಂಬ ಚಿಕ್ಕ ಹುಡುಗ, 8-9 ವರ್ಷದ ಮಗು ಅದು. ಅದು ಆವಾಗಿನ ಒಂದು ಇದರಲ್ಲಿ ಅಪ್ಪು ಅಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗಿ ಅಷ್ಟೊಂದು ಕ್ಯಾಮ್ರಾ ಮುಂದೆ ಸೈಡಲ್ಲಿ ಹೆಂಗೆಂಗೋ ಆಟಾಡ್ಕೊಂಡು ನನ್ನ ನಕ್ಕೊಂಡು ಮಾತಾಡ್ಕೊಂಡು ಇರ್ತಾಯಿದ್ರು. ಕ್ಯಾಮ್ರಾ ಆನ್ ಆದ ತಕ್ಷಣ ಎಷ್ಟು ಆ ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಅದು ನಿಜವಾಗ್ಲೂ ನನಗೆ ಇವತ್ತಿಗೂ ನೆನಪು, ನಾನು ಮರೆಯೋಕ್ಕೆ ಆಗಲ್ಲ. ಈ ಚಿಲ್ಡ್ರನ್ಸ್ ಫೆಸ್ಟಿವಲ್ಗೆ ತುಂಬಾ ನೆನಪಾಗ್ತಿದ್ದಾರೆ ಅಪ್ಪು ನನಗೆ. ಒಂದು ಅದಕ್ಕೂ ಆ ಬೆಟ್ಟದ ಹೂ ಚಿತ್ರಕ್ಕೂ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅವಾರ್ಡ್ ಬಂತು, ಅದಕ್ಕೂ ನ್ಯಾಷನಲ್ ಅವಾರ್ಡ್ ಬಂತು. ಇವತ್ತು ಈ ಅವಾರ್ಡ್ ಸಿಕ್ಕಿದೆ. ನಿಜ ತುಂಬ ಸಂತೋಷ ಆಗ್ತಿದೆ. ಈಗಿನ ಕಾಲದ ಮಕ್ಕಳು they are ready, ಯಾವುದೇ ಪಾತ್ರ ಕೊಟ್ಟರು ರೆಡಿ. ಆ ಥರ ಆ ಡೈಲಾಗ್ಗಳು ಹೇಳೋದು ಆ ರೀತಿ, ಯಪ್ಪಪ್ಪ ತುಂಬ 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 ಇದಾಗಿದ್ದಾರೆ, ಏನೋ ಟ್ಯಾಲೆಂಟೆಡ್ ಆಗಿದ್ದಾರೆ ಈ ಮಕ್ಕಳು.